ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಫಾಲೋವರ್ಸ್ಗೆ ಆದ ರಾಯರ ಮಹಿಮೆಯನ್ನು ಕೇಳಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಸಪ್ತೋತ್ಸವ ಇತ್ತಲ್ಲ ಸಪ್ತೋತ್ಸವ ಇತ್ತಲ್ಲ ಅವಾಗ ಉಪವಾಸ ಇದ್ದೆ, ಒಂದೊತ್ತಿದ್ದೆ.
ಹಾ. ಉಪವಾಸ ಇದ್ರಾ? ಒಂದ್ ವಾರ ಒಂದ್ ವಾರ ಫುಲ್ಲು, ಶನಿವಾರದಿಂದ ಗುರುವಾರದವರ್ಗೆ.
ಹಾ ಹಾ ಗುರುವಾರ ಬುಧವಾರ ಮುಗೀತು ನಂದು ಆಕ್ಚುಲಿ ಸಂಕಲ್ಪ ಇತ್ತು.
ಹಾ ಹಾ
ಅವ್ರ ಅರ್ಚಕರೇ ಇನ್ನೂ ಒಂದಿನ ಹೆಚ್ಚಿಗೆ ಇರ್ಬೋದಾ ಅನ್ಬಿಟ್ಟು ಕೇಳಿದ್ರು.
ಹಾ
ಆಮೇಲೆ ಸಹಸ್ರನಾಮನು ಕೂಡ ಬರ್ತಿದ್ದೀನಿ, ಒಂದ್ ಸಾವಿರದ ಒಂದ್ಸರಿ ಬರ್ತಿದ್ದೆ ಕಂಪ್ಲೀಟ್.
ಹಾ ಹೌದಾ? ಹಾ ಹಾ
ಹಾ, ಅಂದ್ರೆ ನಾನು ಮೊದ್ಲು ರಾಯರ್ದು ಮಧ್ಯ ಮೊದ್ಲು ಹೋಗ್ತಾ ಇದ್ದೆ, ಆಮೇಲೆ ಬಿಟ್ಬಿಟ್ಟೆ.
ಹಾ
ಮತ್ತೆ ಈಗ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಫ್ಯಾಮಿಲಿನಲ್ಲಿ.
ಹಾ
ನಾನು ಹಂಗೆ ಕೇಸಲ್ಲೆಲ್ಲ ಓಡಾಡ್ತಿದ್ದೆ. ಹಂಗೆ ರಾಯರು ಮಠಕ್ ಕರೆಸ್ಕೊಂಡ್ರು. ನಾನ್ ಗುಂಡ್ಲುಪೇಟೆಯಿಂದ ನಂಜನಗೂಡ್ಗೆ ಹೋಗಿ ನಂಜನಗೂಡಲ್ಲಿ ಮಠಕ್ ಹೋಗಿದ್ದೆ.
ಹಾ ಹೌದು ಹೌದು, ನಂಜನಗೂಡಲ್ಲಿ ಐತೆ ಮಠ ಅದು.
ಹ್ಮ್ ಮೂಲ ಇದು
ಆ ಅಂದ್ರೆ ಏನಂತಾರ ಅದ್ನ, ಇಲ್ಲ ಇಲ್ಲ ಅದು ಆ ಬೃಂದಾವನ ಅಲ್ಲ ಅದು.
ಅಲ್ಲಿ ಐದು ಇದು ಹೇಳ್ತೆ, ಪಂಚ ಬೃಂದಾವನ ಇದೆ.
ಬೃಂದಾವನ ಅಲ್ಲ ಅದು, ಅದು ಏನಂತಾರೆ ಕಲ್ಲಿಂದ ಅದೇ ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ ರಾಘವೇಂದ್ರ ಸ್ವಾಮಿ.
ಮೂಡಿರು. ಹಾ ಹಾ ಹೌದು.
ಹಾ ಅದು ಕತೆ ಐತೆ ಒಂದು.
ಹಾ
ಅಕ್ಸ್ರು ಏನೋ ಬಟ್ಟೆ ಒಗಿತಿದ್ರಂತೆ, ಅವಾಗ ಹೇಳಿದ್ದು ನನ್ ನನ್ ಬೆನ್ಗೆ ಇನ್ನ ಎಷ್ಟು ಎಷ್ಟು ಒಗಿತಿ, ಎಷ್ಟು ಅಂತ ಹೊಡಿತೀಯಾ, ನಾನು ನಂಜುಂಡೇಶ್ವರ ಸನ್ನಿಧಿಗೆ ಹೋಗ್ಬೇಕು ಅಂತಂದಾಗ ಆ ಕಲ್ನ ಹಿಂಗ್ ಹಿಂಗ್ ಈ ತರ ದಬಾಕಿ ಈ ತರ ಮಡ್ಚಿ ನೋಡ್ದಾಗ ರಾಘವೇಂದ್ರ ಸ್ವಾಮಿ ಪ್ರತಿಬಿಂಬ ಇತ್ತಂತೆ.
ಹಾ ಹಾ ಹಾ
ಅದನ್ನ ಊರ್ ಊರ್ ಪಟೇಲ್ರಿಗೆ ಹೇಳಿ ಅಲ್ಲಿಂದ ಆವತ್ತಿನ ಕಾಲ ರಾಜ ರಾಜರ ಕಾಲದಲ್ಲಿ ಆ ರಾಜರು ಹೋಗಿ ನಂಜನಗೂಡಲ್ಲಿ ಅದನ್ನ ಸ್ಥಾಪನೆ ಮಾಡಿದ್ದು.
ಹಾ ಹಾ ನಾನು ಎಷ್ಟು ದಿನ ಹೋಗೋದಿಕ್ಕಾಗಿರ್ಲಿಲ್ಲ.
ಹ್ಮ್ ಚೆನ್ನಾಗೈತೆ ಅದು ಕತೆ. ಹಾ ಹಾ
ಅದೇನೋ ಕೇಸ್ ಮೇಲೆ ಹೋದೆ, ಬ್ಯಾಂಕ್ ಹೋಗ್ಬಿಟ್ಟು ಎರಡೆರಡು ಮನ್ಸು ಹೋಗ್ಬೇಕಾ ಬೇಡ ಹೋಗ್ಬೇಕಾ ಬೇಡ ಅಂದ್ಬಿಟ್ಟು ಹೋದೆ.
ಹಾ ಕೇಸ್ ಸಕ್ಸಸ್ ಆಯ್ತಾ?
ಇಲ್ಲ ಮೇಡಮ್, ನಡೀತಾ ಇದೆ ಅದು.
ಹಾ ಹಾ
ಹಾ, ಅದಕ್ಕೇನೆ ಅದ್ರ ಬಗ್ಗೆನೆ ಮಾತಾಡೋಣ, ಸ್ವಲ್ಪ ನಂಗೂ ಮನ್ಸು ನಿರಾಳ ಆಗುತ್ತೆ ಅನ್ಕೊಂಡು ಇದ್ ಮಾಡ್ದೆ.
ಹೌದು
ಬಿಡಿ ಮೇಡಮ್, ರಾಯರ್ ಇರ್ತಾರಲ್ಲ.
ಹೌದು, ನನ್ಗೆ ಅವಾಗೆಲ್ಲ ಅದನ್ನೇ ಹೇಳ್ತಾ ಇದೀನಿ, ನನ್ಗೆ ರಾಯರ್ ಅವಾಗೆಲ್ಲ ಸಿಕ್ಕಿಲ್ಲ, ನಂಗೆ ಸಿಕ್ಕಿದೆ ಇವಾಗ ಒಂದ್ ವರ್ಷದಲ್ಲಿ.
ಹ್ಮ್
ನಾನು ಒಂದ್ ವರ್ಷ ಇನ್ನು ಒಂದ್ ವರ್ಷ ಒಂದ್ ವರ್ಷಕ್ಕೆ ಎರಡ್ ಸಲ ಹೋಗಿದ್ದೆ ನನ್ ಮಂತ್ರಾಲಯಕ್ಕೆ.
ಹ್ಮ್ ಅಂದ್ರೆ ನಂದು ಮಿರಾಕಲ್ ಕೇಳಿದ್ರೆ, ನಾನು ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ ರಾಯರ್ದು, ಅಷ್ಟು ಇದ್ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಮೊನ್ನೆ ನಾನು ಸಪ್ತೋತ್ಸವ ಶುರು ಮಾಡಿದ್ಮೇಲೆ ಆಟೋಮೆಟಿಕ್ ಆಗಿ ಮಂತ್ರಾಲಯಕ್ಕೆ ಯಾರೋ ಹೋಗಿದ್ರು, ಅವ್ರು ಯಾರಿಗೋ ಕೊಡ್ಬೇಕಿದ್ದಿದ್ ರಾಯರ ವಿಗ್ರಹನ ನನಗ್ ತಂದ್ಕೊಟ್ರು.
ಹ್ಮ್ ಹೌದು, ನೋಡುದ್ರ ರಾಯರಿದ್ದಾರೆ ನಿಜ.
ಹ್ಮ್
ನನ್ಗೆಷ್ಟು ಹೆಂಗಾಗುತ್ತೆ ಗೊತ್ತಾ, ನಿಜವಾಗ್ಲೂ ನಿಮ್ಮ ನೀವ್ ಈಗ ಹೇಳಿದ ಮಾತಿಗೆ ನನ್ಗೆ ಮೈ ವೈಬ್ರೇಷನ್ ಆಗುತ್ತೆ.
ಹ್ಮ್
ಹ್ಮ್
ಹಾಗೆ ಮಠಕ್ಕೆ ಏನಾದ್ರು ಇದ್ ಮಾಡ್ಕೊಳ್ಳೋಣ ಅನ್ಕೊಂಡೆ, ಆಟೋಮೆಟಿಕ್ ಆಗಿ ಎಣ್ಣೆ ತಗೊಂಡೋಗ್ ಕೊಟ್ಟೆ, ಸಪ್ತೋತ್ಸವಕ್ಕೆ ಯೂಸ್ ಮಾಡ್ಕೊಳ್ಳಿ ಅನ್ಬಿಟ್ಟು.
ಹ್ಮ್.
ಹ್ಮ್ ಹಾಗೆ.
ಜಾಸ್ತಿ ಏನ್ ಕೊಡಿ ಗೊತ್ತಾ ರಾಯರಿಗೆ ಏನ್ ಇಷ್ಟ ಅಂದ್ರೆ ಜಾಸ್ತಿ ತುಂಬಾ ಇಷ್ಟ ಆಗಿರೋದು ತುಪ್ಪ. ತುಪ್ಪ ಇಷ್ಟ ಜಾಸ್ತಿ, ಮತ್ತೆ ತುಳಸಿ, ಮತ್ತೆ ಕೆಂಪು ಕಲ್ಸಕ್ರೆ, ಅದನ್ ಬಿಟ್ರೆ ಒಬ್ಬಟ್ಟು, ಒಬ್ಬಟ್ಟು ಹೂರ್ಣ.
ಹಾ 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 ಓ
ಹ್ಮ್ ಒಬ್ಬಟ್ಟು ತಟ್ಟಿರ್ಬಾರ್ದು ಹೂರ್ಣ.
ಓಕೆ, ಹೂರ್ಣ ಮಾತ್ರ.
ಹ್ಮ್ ಇಷ್ಟು ಇಷ್ಟು ತುಂಬಾ ಇಷ್ಟ ಅವ್ರಿಗೆ, ತುಂಬಾ ತುಂಬಾ ಇಷ್ಟವಾಗಿರೋದು ಇಷ್ಟು.
ಹಾ ಹಾ
ಹ್ಮ್ ಇಷ್ಟ್ರಲ್ಲಿ ಯಾವ್ದಾರ ಕೊಡ್ಬೋದು. ಕೆಂಪು ಕಲ್ಸಕ್ರೆ, ಕೆಂಪು ಕಲ್ಸಕ್ರೆ ಕೊಡ್ಬೋದು, ತುಳಸಿ ತಕೊಂಡೋಗ್ ಕೊಡ್ಬೋದು.
ಹ್ಮ್.
ತುಳಸಿ ಅಂತೂ ಕೊಟ್ಟೆ ಕೊಟ್ಟಿರ್ತಾರೆ, ಎಲ್ಲಾರು ಕೊಡ್ತಾರೆ.
ನಾನು ತುಳಸಿ ಕೊಟ್ಟೆ, ಬಟ್ ಏನಾಯ್ತು ಅಂದ್ರೆ ಒಂದ್ಸರಿ ಪೂಜೆ ಎಲ್ಲ ಆಗೋಗಿತ್ತು.
ಹ್ಮ್.
ಸೊ ಅವರು ನೆಕ್ಸ್ಟ್ ಮಾರ್ ಇನ್ನೊಂದ್ ದಿನ ಯೂಸ್ ಮಾಡ್ಕೋತೀವಿ ಅಂದ್ಬಿಟ್ಟು ಇಸ್ಕೊಂಡ್ರು.
ಹೌದೌದು, ಇನ್ನೊಂದ್ ದಿನಕ್ಕೆ ಹಾಕ್ ಅಂದ್ರೆ ರಾಯರ್ ಮಠದಲ್ಲಿ ಅವರು ಸುಳ್ಳೇಳಿ ಮನೆಗ್ ತಕೊಂಡ್ ಹೋಗೋದು ಆತರ ಎಲ್ಲ ಮಾಡಲ್ಲ.
ಹ್ಮ್.
ಅಂದ್ರೆ ಸತ್ಯ ಧರ್ಮ ರಥಾಯಚ ಅಂತ ಇರೋದು.
ಹಾ
ಅವರು ನಾವು ಏನೇ ತಕೊಂಡೋಗ್ ಕೊಟ್ಟಿದ್ರು ಅದನ್ನ ರಾಯರ್ಗ್ ಹಾಕೇ ಹಾಕಿರ್ತಾರೆ.
ಹೌದು.
ಇಲ್ಲ ಅಂದ್ರೆ ರಾಯರ್ ಅವ್ರಿಗೇನಾದ್ರೂ ಒಂದ್ ರೀತಿಲಿ ಕೆಟ್ಟದ್ ಮಾಡಿರ್ತಾರೆ.
ಹಾ
ಅದಕ್ಕೆ ಎಲ್ಲ ಅಂದ್ರೆ ಭಯ ಪಡ್ತಾರೆ, ಸತ್ಯವಾಗಿ ನಡ್ಕೊಳ್ತಾರೆ ಅಂತ.
ಹಾ. ಮತ್ತೆ ಅಲ್ಲಿ ಮಂಗಳಾರತಿ ದುಡ್ಡು ಅಷ್ಟೇ ಮೇಡಮ್, ಗೋಲ್ಕಕ್ ಹಾಕ್ಬಿಡ್ತಾರೆ, ಹುಂಡಿಗೆ ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾರೆ. ಹೌದು.
ಹ್ಮ್
ಅದನ್ನ ವರ್ಷಕ್ಕೊಂದ್ಸಲ ಈ ತರ ಯಾವ್ದಾರ ಈ ತರ ರಾಯರಿಗೆ ಯಾವ್ದಾರ ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ಬೇಕಾದ್ರೆ ಆ ಉಂಡಿ ದುಡ್ಡು ಎತ್ಕೊಂಡು ಯೂಸ್ ಮಾಡ್ಕೋತಾರೆ.
ಹ್ಮ್ ಹಾ.
ಹ್ಮ್.
ಮೊದ್ಲು ಅಂದ್ರೆ ನಂಗೆ ಸುಬುಧೇಂದ್ರ ಸ್ವಾಮಿಗಳು ಇಲ್ಲಿ ನಮ್ದು ರಾಘವೇಂದ್ರ ಸ್ವಾಮಿ ಮಠ ಓಪನ್ ಆದ್ಮೇಲೆ ಬಂದಿದ್ರು.
ಹಾ, ನಂಜನಗೂಡಲ್ಲಿ.
ಅವ್ರ ಕಡೆಯಿಂದ ಮಂತ್ರಫಲ ಇಲ್ಲ, ಗುಂಡ್ಲುಪೇಟೆಲ್ಲೇ ಇದೆ ಮೇಡಮ್ ರಾಘವೇಂದ್ರ ಸ್ವಾಮಿ ಮಠ.
ಹ ಅಲ್ಲೂ ಆಯ್ತಾ? ಹಾ.
ಹಾ ಹಾ. ಅಲ್ಲಿಗೆ ಫಸ್ಟ್ ಟೈಮ್ ಬಂದ್ವಿ.
ಹೌದಾ?
ಅವಾಗ ಅವ್ರ ಕಡೆಯಿಂದ ಮಂತ್ರಫಲ ಇದೆಲ್ಲ ಸಿಕ್ಕಿತ್ತು, ಮಂತ್ರಾಕ್ಷತೆ ಎಲ್ಲ ಕೊಟ್ಟಿದ್ರು.
ಮಂತ್ರಾಕ್ಷತೆ ಕೊಟ್ರ? ಮತ್ತೆ ಪುಣ್ಯವಂತರು ಬಿಡಿ ಮೇಡಮ್ ನೀವ್ ಹಂಗಾರೆ.
ಹ್ಮ್ ಹ್ಮ್. ಅಂದ್ರೆ ಇವಾಗ ಸ್ವಲ್ಪ ಕಷ್ಟ ಇದೆಯಲ್ಲ.
ಹೌದು, ಮಾತಾಡಕ್ಕೆ ಸಿಗಲ್ಲ ಅವರು.
ಹಾ.
ಅವ್ರನ್ನ ನೋಡೋದು ಅಪರೂಪ.
ಈಗ ಕಟ್ಟಿಸಿದವ್ರು ನಮ್ಮ ಮನೇಲಿ ಎರಡು ವರ್ಷ ಆರಾಧನೆ ಟೈಮಲ್ಲಿ ಇರ್ತಾ ಇದ್ರು.
ಹಾ.
ಈಗ ಅವರೇ ಒಂದು ಮನೆ ತಗೊಂಡ್ರು, ಮನೆಯನ್ನ ಪಕ್ಕದಲ್ಲೇ ಇದ್ ಮಾಡ್ಕೊಂಡಿದ್ದಾರೆ. ಹ್ಮ್.
ಮಂತ್ರಾಕ್ಷತೆನ ಮಂತ್ರಾಲಯಕ್ಕೆ ಹೋಗ್ ತಂದ್ರುನು ಅಷ್ಟೇನೆ, ಆ ರಾಯರ ಮಠಕ್ಕೆ ಹೋಗ್ ತಂದ್ರುನು ಅಷ್ಟೇನೆ.
ಹಾ
ಒಂದು ಚಿಕ್ಕದು ಕರ್ಪೂರಿ ಡ ಕರ್ಪೂರದ ಡಬ್ಬಿ ಬರುತ್ತಲ್ಲಾ, ಆ ಡಬ್ಬಿಗ್ ಹಾಕಿ ಇಟ್ಕೊಂಡಿರಿ.
ಹಾ
ಒಂದ್ ಎರಡ್ ಕಾ ಒಂದ್ ಅಲ್ಲಿ ಕೊಟ್ಟಾಗ ಒಂದ್ ಎರಡೇ ಎರಡ್ ಕಾಳನ್ನ ಬಾಯಿಗೆ ಹಾಕೊಳ್ಳಿ, ತಲೆ ಮೇಲೆ ಒಂದ್ ಎರಡ್ ಕಾಳು ಇಟ್ಕೊಳ್ಳಿ.
ಹಾ.
ಕೊಳ್ಳಿ. ಹೌದು, ತಿನ್ಬೋದು. ಆರೋಗ್ಯ ಸರಿ ಇಲ್ದಾನೆ ಇರೋರು ತಿಂತಾರೆ.
ಹಾ.
ಹ ಹಾ ಅದ್ ಅದು ಇನ್ ಬಾಕಿದ್ನ ಕರ್ಪೂರ ಕರ್ಪೂರ ಡಬ್ಬಿಗಳು ಬರುತ್ತೆ.
ಹ್ಮ್ ಹ್ಮ್ ಗೊತ್ತು ಗೊತ್ತು.
ಆ ಕರ್ಪೂರದ ಡಬ್ಬಿಗೆ ಹಾಕಿ ದೇವ್ರ ಮನೇಲಿ ಇಟ್ಟಿರಿ.
ಹಾ.
ಹ್ಮ್, ಏನಾದ್ರು ನಿಮ್ಗೆ ಇವಾಗ ನೀವ್ ಯಾವ್ದ ಯಾವ್ದಾದ್ರು ಒಂದ್ ಒಳ್ಳೆ ಕೆಲ್ಸಕ್ ಹೋಗ್ಬೇಕು ಅಂದಾಗ ತಲೆ ಮೇಲೆ ಒಂದ್ ಎರಡ್ ಕಾಳು ಹಾಕೊಂಡು ಹೋಗೋದು.
ಹ್ಮ್.
ಅಕಸ್ಮಾತ್ ಏನಾರ ಹುಷಾರಿಲ್ಲ ಅಂತಂದಾಗ ಆ ಬಾಯಿಗೆ ಬಾಯಿಗೆ ಎರಡೇ ಎರಡ್ ಕಾಳು ಅಕ್ಷತೆ ಹಾಕೊಳ್ಳೋದು.
ಹಾ ಹಾ.
ಮಕ್ಳಿಗಾದ್ರೂ ಅಷ್ಟೇನೆ, ಯಜಮಾನ್ರಿಗಾದ್ರೂ ಅಷ್ಟೇನೆ.
ಸರಿ.
ಆತರ ಹಾಕಿ ಹಾಕ್ಬಿಟ್ಟು ಗಂಧ ಹೆಂಗಿದ್ರು ಗಂಧ ಇರುತ್ತಲ್ವಾ, ಅದನ್ನ ಹಚ್ಕೊಂಡು ಹೋಗಿ ಒಳ್ಳೆ ಕೆಲ ಆ ಒಳ್ಳೇದಾಗೆ ಆಗುತ್ತೆ.
ಹೌದು. ಹಾ. ಹ್ಮ್.
ರಾಯರಿಗೊಂದು ತುಪ್ಪದ ದೀಪ ಹಚ್ಬಿಟ್ಟು ಆ ತರ ಹಾಕಿ ಹಾಕ್ಬಿಟ್ಟು ಗಂಧ ಹೆಂಗಿದ್ರು ಗಂಧ ಇರುತ್ತಲ್ವಾ, ಅದನ್ನ ಹಚ್ಕೊಂಡು ಹೋಗಿ ಒಳ್ಳೆ ಕೆಲ ಆ ಒಳ್ಳೇದಾಗೆ ಆಗುತ್ತೆ.
ಹೌದು. ಹಾ.
ರಾಯರಿಗೊಂದು ತುಪ್ಪ ದೀಪ ಹಚ್ಬಿಟ್ಟು ಮಂತ್ರಾಕ್ಷತೆ ಎತ್ತಿ ತಲೆ ಮೇಲೆ ಹಾಕೊಂಡು ಗಂಧ ಹಾಕೊಂಡು ನಾವ್ ಯಾವ್ದಾರ ಒಂದ್ ಕೆಲ್ಸ ಸಕ್ಸಸ್ ಆಗ್ಲಿ ಕಣಪ್ಪ ರಾಯರೇ, ಈ ಕೆಲ್ಸ ನಂಗ್ ಸಕ್ಸಸ್ ಆಗ್ಬೇಕು ಅನ್ಕೊಂಡ್ ಹೋದ್ರೆ ಆಗುತ್ತೆ.
ಹಾ. ಈಗ ಸಹಸ್ರನಾಮ ಬರ್ತಿರೋದು ನಾನು ಮಠಕ್ಕೆ ಕೊಡ್ಬೋದಾ?
ಹಾ, ಮಠಕ್ ಕೊಡಿ.
ಹಾ.
ಆ ವಿಷಯ ನಮ್ಗೆ ಡೀಟೇಲ್ ಆಗಿ ಗೊತ್ತಿಲ್ಲ. ಇಲ್ಲಿ ಹತ್ತತ್ರದಲ್ಲಿರೋ ಮಠಕ್ ಕೊಡ್ತಾರೋ ಇಲ್ಲ ಅಲ್ಲಿ ಮಂತ್ರಾಲಯಕ್ಕೆ ತಕೊಂಡೋಗ್ ಕೊಡ್ತಾರೋ ಏನು ಅಂತ ಗೊತ್ತಿಲ್ಲ ನನ್ಗೆ ಡೀಟೇಲ್ಸ್.
ಹಾ. ಸರಿ. ಹಾ.
ಅದು ಎಲ್ಲಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ಮದ್ ಮದ್ದೂರಲ್ಲೂನು ಬರಿತಾನೆ, ಮಠಕ್ ಬಂದವರು ಅಲ್ಲೇ ಮಠದಲ್ಲೇ ಕುತ್ಕೊಂಡ್ ಬರಿತಾ ಇರ್ತಾರೆ.
ಸರಿ. ಹ್ಮ್. ಹಾ.
ಆದ್ರೆ ಅದನ್ನ ಎಲ್ಲಿ ಕೊಡ್ತೀರಾ ಅಂತ ನಾನು ಕೇಳಲಿಲ್ಲ ಅವ್ರನ್ನ.
ಹಾ, ಸರಿ ಸರಿ. ಅದ್ರದ್ದು ಡೀಟೇಲ್ಸ್ ಬೇಕಿತ್ತು ಮ್ಯಾಮ್, ಒಂದು ಸ್ವಲ್ಪ ಅದ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕಾಗುತ್ತಾ?
ಆಯ್ತು, ಈ ಕೇಳ್ಬಿಟ್ಟು ಹೇಳ್ತೀನಿ ಬಿಡಿ.
ಹಾ. ಹಾ.
ಆ, ನಮ್ಮ ಅಕ್ಕ ಇದ್ದಾರೆ ಒಬ್ರು, ಅವ್ರನ್ನ ಕೇಳ್ಬಿಟ್ಟು ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ, ಆಯ್ತಾ?
ಹಾ, ಸರಿ. ಹಾ, ಸರಿ ಮ್ಯಾಮ್.
ಹಾ
ಅದಕ್ಕೆ ನಾನು ತುಂಬಾ ಚಿಕ್ಕವಳಿದ್ದಾಗ ಹೋಗಿದ್ದದು ಮಂತ್ರಾಲಯಕ್ಕೆ, ಮತ್ತೆ ಹೋಗೇ ಇಲ್ಲ.
ಹಾ ಹೌದಾ? ಮೈಸೂರಿಂದ ಟ್ರೈನ್ ಐತೆ ಸ್ಟ್ರೈಟು.
ಅದೇ ಅನ್ಕೊಂಡಿದೀನಿ, ನಂದು ಎಲ್ಲಾ ಸಮಸ್ಯೆಗಳು ಬಗೆಹರಿಸಿದ್ರೆ ಹಾ ಅಲ್ಲಿಗೆ ಹೋಗಿ ಏನಾದ್ರು ಸೇವೆ ಮಾಡೋಣ ಅಂತ.
ಹ್ಮ್.
ಕೇಳಿದ್ರಲ್ಲ ಫ್ರೆಂಡ್ಸ್, ರಾಯರ ಭಕ್ತಿ ಮೇಲೆ ರಾಯರ ಪವಾಡ ಯಾವ ಯಾವ ರೀತಿ ಐತೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.